ಮುನಿಗಳಾಕ್ಷಣ ಮರಳಿದರು ತಪ್ ಜನಪ ವೃತ್ತಾಂತವನು ವಿವರಿಸೇ. ಜನಜನಿತ ಬಳಿ ಕುಬ್ಬಿ ಹರಿದುದು ಶೋಕರಸ ಜಲಧಿ. ಜನಪಧೃತರಾಷ್ಟ್ರಾದಿ ಬಾಂಧವ ಜನ ಪುನಃ ಸಂಸ್ಕಾರದಲ್ಲಿ ಭೂಪನನು ದಹಿಸಿದರ್ ಊರ್ಧ್ವದೈಹಿಕವಾಯ್ತು ಮಗುಳಲ್ಲಿ. ಮುನಿಗಳು ತಕ್ಷಣವೇ ತಮ್ಮ ಆಶ್ರಮಕ್ಕೆ ಹಿಂತಿರುಗಿ ಹೋದರು. ಪಾಂಡುವಿನ ವೃತ್ತಾಂತವು ಜನಜನಿತವಾಗಿ ದುಃಖ ಸಮುದ್ರವೇ ತುಂಬಿ ಹರಿಯಿತು. ಧೃತರಾಷ್ಟ್ರನೇ ಮೊದಲಾದ ಬಾಂಧವರು ಮತ್ತೆ ಪಾಂಡುವಿನ ಅಂತ್ರ ಅಂತ್ಯಕ್ರಿಯೆಗಳನ್ನು ಅಪರಕ್ರಿಯೆಗಳನ್ನು ಮಾಡಿದರು. ಅರಸ ಕೇಳೈ ಭೀಷ್ಮ ಧೃತರಾಷ್ಟ್ರರನು ಬೋಧಿಸಿ ಬಹಳ ಶೋಕ ಜ್ವರಕ್ಕೆ ಬಿಡುಗಡೆ ಮಾಡಿದನು ಪಾರಾಶರಿ ವ್ರತಿಪ. ಕರೆದು ಯೋಜನಗಂಧಿಯನು ನೀವಿರಲು ಬೇಡವು ತಾಯೇ, ನಿಮ್ಮೀ ಭರತ ವಂಶದೊಳಗೆದ ಕಿಚ್ಚುರುಹುವುದು ನೃಪಕುಲವಾ. ವೇದವ್ಯಾಸರು ಬಂದು ಭೀಷ್ಮ ಧೃತರಾಷ್ಟ್ರ ಮೊದಲಾದವರಿಗೆ ಬೋಧಿಸಿ ಅವರ ಶೋಕಜ್ವರವನ್ನು ಬಿಡಿಸಿದರು. ಬಳಿಕ ಯೋಜನಗಂಧಿಯನ್ನು ಕರೆದು, ಅಮ್ಮ, ಇನ್ನು ನೀವು ಇಲ್ಲಿರುವುದು ಸರಿಯಲ್ಲ. ನಿಮ್ಮ ಭರತವಂಶದಲ್ಲಿ ಬೆಂಕಿ ಹುಟ್ಟಿದೆ. ಇದು ಸಮಸ್ತ ಕ್ಷತ್ರಿಯ ಕುಲವನ್ನು ಸುಡುತ್ತದೆ ಎಂದರು. ಹೇಳಬಾರದು ಮುಂದಣದು ದುಷ್ಕಾಲವಿಂದಿಗೆ ನಾಳೆ ನಾಳೆಗೆ ನಾಳೆ ಬಿಟ್ಟಿತು ವರ್ಣಧರ್ಮಾಶ್ರಮದ ನೆಲೆ ಹೋಯ್ತು. ಕಾಲ ವಿಷಮವು ಕಾಲ ವಿಷಮವು ಕೌರವ ಕ್ಷಿತಿಪಾಲ ಪಾಂಡುಕುಮಾರರಲ್ಲಿ ಕೈಮೇಳವಿಸುವುದು ತಾಯೇ ಬಿಜಯಂಗೈಯಿ ನೀವೆಂದ. ತಾಯಿ, ಮುಂದೆ ಬರುವುದು ದುಷ್ಕಾಲ. ಇಂದಿಗಿಂತ ನಾಳೆ, ನಾಳೆಗಿಂತ ನಾಡಿದ್ದು ಹೆಚ್ಚು ಕಷ್ಟಕರ. ವರ್ಣಾಶ್ರಮ ಧರ್ಮಗಳ ನೆಲೆ ತಪ್ಪಿತು. ವಿಷಮಕಾಲ ಬರುತ್ತದೆ. ಕೌರವರು ಪಾಂಡವರಿಗೆ ಯುದ್ಧವಾಗುತ್ತದೆ. ನೀವು ಬಿಜಂಗ್ ಬಿಜಯಂಗೈಸಿರಿ ಎಂದು ವೇದವ್ಯಾಸರು ಯೋಜನಗಂಧಿಗೆ ಹೇಳಿದರು. ಎನಲು ಯೋಜನಗಂಧಿ ನಿಜ ನಂದನನ ನುಡಿಯೇ ವೇದ ಸಿದ್ಧವಿದೆನುತ ಸೊಸೆಯರ ಸಹಿತ ನಡೆದಳು ವರತಪೋವನಕ್ಕೆ.
ಮುನಿಪನತ್ತಲು ಬದರಿಕಾನಂದನಕ್ಕೆ ಮರಳಿದ ನೆತ್ತ ಗಂಗಾ ತನುಜ ಸಲಹಿದನಖಿಳ ಪಾಂಡವ ಕೌರವ ವ್ರಜವಾ. ಯೋಜನಗಂಧಿಯು ವೇದವ್ಯಾಸರು ಹೇಳಿದ ಮಾತು ವೇದವಾಕ್ಯ ಎಂದು ಒಪ್ಪಿ ತನ್ನ ಸೊಸೆಯಂದಿರ ಅಂದರೆ ಚಿತ್ರಾಂಗದ ವಿಚಿತ್ರವೀರ್ಯರ ಪತ್ನಿಯರ ಜೊತೆಗೆ ತಪೋವನಕ್ಕೆ ಹೊರಟು ಹೋದಳು. ವೇದವ್ಯಾಸರು ಬದರಿಕಾಶ್ರಮಕ್ಕೆ ಹಿಂತಿರುಗಿದರು. ಭೀಷ್ಮನು ಕೌರವರನ್ನು ಪಾಂಡವರನ್ನು ರಕ್ಷಿಸುತ್ತಿದ್ದನು. ಇಲ್ಲಿಗೆ ಸಂಧಿ ಆರು ಮುಕ್ತಾಯ ಸಂಧಿ ಐದು ಮುಕ್ತಾಯವಾಯಿತು.